SRISHANKAR MAHARAJ LEELAMRUTHA. ವಂದೇ ಶಂಕರ ಶ್ರೀ ಸ್ವಾಮಿ ಸಮರ್ಥ ಶಿಷ್ಯಂ ದತ್ತಾವತಾರಂ ಸದ್ಗುರುಂ ಪ್ರಣಮಾಮ್ಯಹಂ. ಶ್ರೀ ಅವಧೂತ ಗುರು ದತ್ತಾತ್ರೇಯರ ಕೃಪಾನುಗ್ರಹದಿಂದ ಶ್ರೀ ರಾಮಕೃಷ್ಣರಾವ್ರವರು ತೆಲುಗಿನಲ್ಲಿ ಬರೆದಿರುವ ಶ್ರೀ ಶಂಕರ್ ಮಹಾರಾಜ್ ಚರಿತ್ರೆಯನ್ನು ಕನ್ನಡಕ್ಕೆ ಎಸ್ ಕುಸುಮಾರಾವ್ರವರು ಅನುವಾದಿಸಿದ್ದಾರೆ. ಸದ್ಗುರುವಿನ ಅನುಗ್ರಹವು ಎಲ್ಲಿ ಹೇಗೆ ಉಂಟಾಗುವುದೋ ಊಹಿಸಲು ಸಾಧ್ಯವಿಲ್ಲ. ಶ್ರೀ ಗುರುಗಳ ಅನುಗ್ರಹದಿಂದ ಮೂಗನು ಮಾತನಾಡಬಲ್ಲನು, ಕುಂಟನು ಬೆಟ್ಟವನ್ನು ಹತ್ತಬಲ್ಲನು. ಇದೇ ಶ್ರೀ ಸದ್ಗುರುವಿನ ಕೃಪಾ ವಿಶೇಷ. ಈ ಗ್ರಂಥ ಲೇಖಕರ ಮೇಲೆ ತೋರಿಸಿದಂತೆಯೇ ಶ್ರೀ ಶಂಕರ್ ಮಹಾರಾಜರ ಕೃಪೆ ಎಂಬ ಮಳೆಯಾಗಬೇಕಾದರೆ ಅವರ ಚರಿತ್ರೆಯನ್ನು ಓದಬೇಕು ಮತ್ತು ಅವರ ಲೀಲೆಗಳನ್ನು ಸ್ಮರಿಸಬೇಕು. ಅವರ ಲೀಲೆಗಳನ್ನು ಓದಿದವರ ಪಾಪಗಳನ್ನು, ಕೇಳಿದವರ ದೋಷಗಳನ್ನು ತೊಳೆದು ಹಾಕಬಲ್ಲ ಪಾವನ ಗಂಗಾ ಪ್ರವಾಹದಂತಾಗಲೆಂದು ಪ್ರಾರ್ಥಿಸೋಣ. ಈ ವಿಧವಾಗಿ ನಮ್ಮ ಜೀವನವೂ ಸಹ ಧನ್ಯವಾಗಬೇಕೆಂದು ಹೃದಯಪೂರ್ವಕವಾಗಿ ಕೋರಿಕೊಳ್ಳುತ್ತೇನೆ. SRISHANKAR MAHARAJ LEELAMRUTHA. ವಂದೇ ಶಂಕರ ಶ್ರೀ ಸ್ವಾಮಿ ಸಮರ್ಥ ಶಿಷ್ಯಂ ದತ್ತಾವತಾರಂ ಸದ್ಗುರುಂ ಪ್ರಣಮಾಮ್ಯಹಂ. ಓಂ ಶ್ರೀ ಸರಸ್ವತ್ಯೇ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಪಾದ ಶ್ರೀ ವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ದತ್ತಾತ್ರೇಯಾಯ ನಮಃ. ಸದ್ಗುರು ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಅವರ ಆಶೀರ್ವಾದದಿಂದ ಶ್ರೀ ಶಂಕರ್ ಮಹಾರಾಜರ ಜೀವನ ಚರಿತ್ರೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ಸಕಲ ಸೃಷ್ಟಿ ಲಯವಾಗುವ ದಿನ ನನ್ನ ನಿಜ ಭಕ್ತರ ರಕ್ಷಣೆಯ ಜವಾಬ್ದಾರಿಯನ್ನು ನನ್ನ ಸಮಾಧಿಯಿಂದಲೇ ನಿರ್ವಹಿಸುತ್ತೇನೆ. ಸದಾ ನಿಮ್ಮ ಜೊತೆಗೇ ಇರುತ್ತೇನೆ. ನನ್ನ ಈ ನುಡಿಗಳನ್ನು ನಂಬಿದರೆ ದಿವ್ಯಾನುಭವಗಳನ್ನು ಹೊಂದುವಿರಿ. ಶ್ರೀ ಶಂಕರ್ ಮಹಾರಾಜ ಈ ನುಡಿಗಳನ್ನು ಕೇಳಿ ಇಲ್ಲವೇ ಓದಿದರೆ ತಕ್ಷಣವೇ ಇವರ್ಯಾರು, ಎಂತಹ ಶಕ್ತಿವಂತರು ಎನ್ನುವ ಕುತೂಹಲವು ಉಂಟಾಗುವುದು ಸಹಜ. ಸೃಷ್ಟಿ ಲಯವಾಗುವ ಸಮಯದಲ್ಲಿ ಏನೂ ಇರುವುದಿಲ್ಲ. ಅಂತಹ ವಿಪತ್ ಪರಿಸ್ಥಿತಿಯಲ್ಲಿಯೂ ಸಹ ತನ್ನ ಭಕ್ತರನ್ನು ರಕ್ಷಿಸುವುದೆಂದರೆ ಅವರು ಎಂತಹ ಸದ್ಗುರುವಾಗಿರಬೇಕು. ಸುಮಾರು 150 ವರ್ಷಗಳಿಗಿಂತ ಹೆಚ್ಚು ಕಾಲ ಈ ಭಾರತಾವನಿಯಲ್ಲಿ ಜೀವಿಸಿ ಸಮಾಧಿ ಹೊಂದಿ ಈಗಲೂ ಸಹ ತಮ್ಮ ಭಕ್ತರನ್ನು ರಕ್ಷಿಸಿ ಕಾಪಾಡುತ್ತಿರುವ ಓರ್ವ ಅದ್ಭುತವಾದಂತಹ ಯೋಗಿ ಸದ್ಗುರುವು ಶ್ರೀ ಶಂಕರ್ ಮಹಾರಾಜರಂತಹ ಮಹಾತ್ಮರ ಜೀವನ ಚರಿತ್ರೆಯನ್ನು ಓದುವವರ ಮೂಲಕ ನಾವೂ ಸಹ ಅವರ ಕೃಪೆಗೆ ಪಾತ್ರರಾಗುವೆವೆಂಬುದು 100ಕ್ಕೆ 100 ಪಾಲು ನಿಜ. ಸದ್ಗುರುವಿನ ಅವತಾರಣೆ. ಭಾರತ ದೇಶವು ಯೋಗಿಗಳಿಗೆ, ಋಷಿಗಳಿಗೆ, ಸತ್ಸಾಂಪ್ರದಾಯಗಳಿಗೆ ಎಷ್ಟೋ ಹೆಸರು ಪಡೆದ ದೇಶ. ಸನಾತನ ವೇದಭೂಮಿಯೂ ಇದೆ. ಅಂತಹ ಪವಿತ್ರ ದೇಶದಲ್ಲಿರುವ ಮಹಾರಾಷ್ಟ್ರವು ಮಹಾಪವಿತ್ರವಾದ ಪ್ರದೇಶ. ಅಂತಹ ಪವಿತ್ರವಾದಂತಹ ದೇಶದಲ್ಲಿ ಎಷ್ಟೋ ಜನ ಯೋಗಿಗಳು, ಮಹಾತ್ಮರು, ಅವಧೂತರು ಜನ್ಮಿಸಿ ಮತ್ತು ನಡೆದು ಈ ಪ್ರದೇಶವನ್ನು ಇನ್ನಷ್ಟು ಪವಿತ್ರವನ್ನಾಗಿ ಮಾಡಿದರು. ಶ್ರೀ ದತ್ತಾತ್ರೇಯ ಅವತಾರ ಪರಂಪರೆಯಲ್ಲಿ ಎಷ್ಟೋ ಅವತಾರಗಳು ಈ ಪ್ರದೇಶದಲ್ಲಿ ಬಂದಿರುವುದು ಆ ರಾಜ್ಯ ಪ್ರಜೆಗಳ ಭಕ್ತಿಯನ್ನು ಸಾರುತ್ತದೆ. ವೃದ್ಧ ಗಂಗೆ ಎಂದು ಹೆಸರು ಪಡೆದ ಗೋದಾವರಿ ನದಿ ಕೂಡ ಈ ರಾಜ್ಯದಲ್ಲೇ ಬ್ರಹ್ಮಗಿರಿಯಿಂದ ಪ್ರವಹಿಸುವುದು ವಿಶೇಷ. ಸಂಪೂರ್ಣ ದತ್ತಾವತಾರವಾದ ಶ್ರೀ ಶಿರ್ಡಿ ಸಾಯಿಬಾಬಾ ಸಮಾಧಿ, ಶ್ರೀ ಉಪಾಸನಿ ಸಾಯಿಬಾಬಾರವರ ಸಮಾಧಿ ಮೊದಲಾದ ಮಹಾತ್ಮರ ಸಮಾಧಿಗಳು ಈ ರಾಷ್ಟ್ರದಲ್ಲಿ ನಾಸಿಕ್ಗೆ ಹತ್ತಿರದಲ್ಲಿವೆ. ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ತ್ರಯಂಬಕೇಶ್ವರವೂ ಸಹ ಅಲ್ಲಿಯೇ ಇದೆ. ಜಟಾಯುವಿಗೆ ಮೋಕ್ಷವನ್ನು ಪ್ರಸಾದಿಸಿದ ಶ್ರೀರಾಮ ತನ್ನ ಬಾಣದಿಂದ ಸೃಷ್ಟಿಸಿದ ತಾಕೇಟ್ ಎಂಬ ಜಲತೀರ್ಥವು ಇಲ್ಲಿಯೇ ಇರುವುದು. ಇಂತಹ ಈ ಪ್ರದೇಶದಲ್ಲಿ ಸಾಕ್ಷಾತ್ ಈಶ್ವರನೇ ಕೈಲಾಸದಿಂದ ಇಳಿದು ಬಂದು ಅಯೋನಿಜನಾಗಿ ಅವತರಿಸುವನು. ನಾಸಿಕ್ ಜಿಲ್ಲೆಯ ಸತಾರಾ ತಾಲೂಕಿನಲ್ಲಿ ಅಂತಃಪುರ್ ಎನ್ನುವ ಗ್ರಾಮವಿರುವುದು. ಆ ಗ್ರಾಮದಲ್ಲಿ ಶ್ರೀ ನಾರಾಯಣ ಚೀಮಾಂಚಿ ಅಂತಪುರಕರ್ ಎನ್ನುವ ಬ್ರಾಹ್ಮಣನು ತನ್ನ ಧರ್ಮಪತ್ನಿಯೊಂದಿಗೆ ಜೀವಿಸುತ್ತಿದ್ದನು. ಆ ದಂಪತಿಗಳು ಹಗಲು ರಾತ್ರಿ ಶಿವ ಪಂಚಾಕ್ಷರಿಯನ್ನು ಜಪ ಮಾಡುತ್ತಿದ್ದರು. ಅವರು ಕಡುಬಡವರಾಗಿ ಸಂತಾನಹೀನರಾಗಿ ಬಹಳ ನೊಂದುಕೊಳ್ಳುತ್ತಿದ್ದರು. ಪ್ರತಿ ಸೋಮವಾರ ಉಪವಾಸ, ಶಿವರಾತ್ರಿ ಉತ್ಸವಗಳು, ಪ್ರತಿದಿನ ಲಘು ರುದ್ರವನ್ನು ಮಾಡುವುದು ಅವರ ನಿತ್ಯ ಕಾರ್ಯಕ್ರಮವಾಗಿತ್ತು. ಆ ಪರಶಿವನ ಅನುಗ್ರಹವನ್ನು ಹೊಂದುತ್ತಾ ಎಂದಿಗಾದರೂ ಸಂತಾನವನ್ನು ಪಡೆಯುವೆವೆಂಬ ದೃಢ ವಿಶ್ವಾಸದಿಂದ ಕಾಲ ಕಳೆಯುತ್ತಿದ್ದರು. ದಿನಗಳು, ವಾರಗಳು, ತಿಂಗಳು, ವರ್ಷಗಳು ಉರುಳಿದವು. ಹಣ ಮತ್ತು ಸಂತಾನದ ಕೊರತೆ ಹೆಚ್ಚಾಯಿತು. ಇದಕ್ಕಾಗಿ ದೇವರಲ್ಲಿ ಮೊರೆಯಿಟ್ಟರು. ಅವರ ಕೂಗು ಭಗವಂತನಿಗೆ ಕೇಳಿಸಿತೋ ಏನೋ, ಕತ್ತಲಿನ ಹಿಂದೆ ಬೆಳಕು ಬಂದಂತೆ ಅವರ ಜೀವನದಲ್ಲಿ ಸೂರ್ಯೋದಯವಾಯಿತು. ಅದು 1785ನೇ ಇಸವಿ ಕಾರ್ತೀಕ ಮಾಸದ ವಿಶೇಷ ಪೂಜೆಗಳಿಂದ ಶಿವಪಂಚಾಕ್ಷರಿ ಜಪದಿಂದ ಬಹಳ ಚೆನ್ನಾಗಿ ದಿನಗಳು ಉರುಳುತ್ತಿದ್ದವು. ಆ ಕಾರ್ತೀಕ ಮಾಸ ಶುದ್ಧ ಅಷ್ಟಮಿಯ ದಿನ ದಂಪತಿಗಳು ನಿತ್ಯ ಪೂಜೆಯನ್ನು ಪೂರೈಸಿ ಬಳಲಿಕೆಯಿಂದ ನಿದ್ರಿಸಿದರು. ಅಷ್ಟರಲ್ಲಿ ಒಂದು ವಿಶೇಷ ಅನುಭವವಾಯಿತು. ಇದ್ದಕ್ಕಿದ್ದಂತೆ ಹಠಾತ್ತಾಗಿ ಯಾವುದೋ ಶಬ್ದವಾಗಿ ಆ ಶಬ್ದಕ್ಕೆ ಇವರಿಗೆ ಎಚ್ಚರವಾಯಿತು. ನಂಬಲಸಾಧ್ಯವಾದಂತಹ ದರ್ಶನ. ಅವರ ಮನೆಯೆಲ್ಲ ದಿವ್ಯವಾದ ಕಾಂತಿ ತುಂಬಿತು. ಆ ಕಾಂತಿಯಲ್ಲಿ ಸಿದ್ಧಪುರುಷರೊಬ್ಬರು ಪ್ರತ್ಯಕ್ಷರಾಗಿದ್ದರು. ಅವರ ಕಣ್ಣಲ್ಲಿ ಮಿಂಚಿನಂತಹ ಹೊಳಪಿತ್ತು. ಶರೀರವು ಪ್ರತ್ಯೇಕವಾದ ತೇಜಸ್ಸಿನಿಂದ ಪ್ರಕಾಶಿಸುತ್ತಿದೆ. ಅವರ ಚಿಕ್ಕ ಗುಡಿಸಲು ದಿವ್ಯ ಪರಿಮಳದಿಂದ ಕಂಗೊಳಿಸುತ್ತಿದೆ. ಅಂತಹ ಮಹಾತ್ಮರನ್ನು ದರ್ಶಿಸಿ ತಮ್ಮ ಎದುರಿಗೆ ನಿಂತಿರುವವರು ಒಬ್ಬ ಮಹಾಪುರುಷನೆಂದು ಗುರುತಿಸಿ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿದರು. ದಂಪತಿಗಳು ಈ ಮಹಾಪುರುಷನನ್ನು ಪರಮಶಿವನೆಂದು ಭಾವಿಸಿ ಪ್ರಾರ್ಥನೆಗಳನ್ನು ಮಾಡಿದರು. ಅವರ ಪ್ರಾರ್ಥನೆಯನ್ನು ಸ್ವೀಕರಿಸಿ ಆ ದಂಪತಿಗಳೊಡನೆ ಬಹಳ ಮಧುರವಾಗಿ, ಈ ದಿನದಿಂದ ನಿಮಗೆ ಸಂತಾನ ಕೊರತೆ ತೀರಿತು. ಆ ಕೈಲಾಸವಾಸಿ ಪರಮಶಿವನು ನಿಮ್ಮ ಗ್ರಾಮದಲ್ಲಿ ಅವತರಿಸುವನು. ಆ ಪರಮೇಶ್ವರನು ಹಸಿಕಂದನ ರೂಪದಲ್ಲಿ ಸಂತ್ ದಾವತ್ ಮಲ್ಲಿಕ್ ಪರ್ವತ ಶಿಖರದ ಮೇಲೆ ನಿಮಗಾಗಿ ಎದುರು ನೋಡುತ್ತಿದ್ದಾನೆ. ಆ ಹಸಿಕಂದನನ್ನು ನಿಮಗೆ ಬಹುಮಾನವಾಗಿ ನೀಡಿದ್ದೇನೆ. ನಾಳೆಯಿಂದ ನಿಮ್ಮ ಜೀವನದಲ್ಲಿ ಮಧುರಾನುಭೂತಿಯನ್ನು ಹೊಂದಿರಿ ಎಂದು ನುಡಿದು ಅಂತರ್ಧಾನರಾದರು. ಈ ಘಟನೆಯ ನಂತರ ಚೀಮಾಂಜಿ ದಂಪತಿಗಳು ಆನಂದ ತಾಳಲಾರದೆ ಆ ರಾತ್ರಿ ನಿದ್ರಿಸಲಾಗದೆ ತಮ್ಮ ನಿಧಿಯನ್ನು ಹುಡುಕುತ್ತಾ ಆಗಿಂದಾಗಲೇ ಕತ್ತಲಲ್ಲಿ ಹೊರಟರು. ತಮ್ಮ ಮಗುವನ್ನು ನೋಡಬೇಕೆಂಬ ಆತಂಕ ಅವರನ್ನು ಒಂದು ಕ್ಷಣವೂ ನಿದ್ರಿಸಲು ಬಿಡಲಿಲ್ಲ. ಚೀಮಾಂಜಿ ಹಾಗೂ ಅವರ ಪತ್ನಿ ಕತ್ತಲೆಯನ್ನು ಸಹ ಲೆಕ್ಕಿಸದೆ ಆ ಅಡವಿಯಲ್ಲಿ ಹಸಿ ಕಂದನಿಗಾಗಿ ಹುಡುಕಾಡಿದರು. ದೈವಲೀಲೆ ಹೀಗಿದೆ. ಬೆಳಕಾಗುತ್ತಿದ್ದಂತೆಯೇ ಆ ಪರ್ವತ ಶಿಖರದ ಒಂದು ಮರದ ಕೆಳಗೆ ಕಿರುನಗೆಯನ್ನು ಚಿಮ್ಮುತ್ತಾ ಹಸಿ ಕಂದನು ಅವರಿಗೆ ಕಂಡನು. ಆದರೆ ಹತ್ತಿರಕ್ಕೆ ಹೋಗಲು ಅವರಿಗೆ ಧೈರ್ಯವಿರಲಿಲ್ಲ. ಕಾರಣ, ಒಂದು ನಾಗರ ಹಾವು ಆ ಶಿಶುವನ್ನು ಸುತ್ತಿಕೊಂಡು ತಲೆಯ ಮೇಲೆ ಕೊಂಡೆಯಂತೆ ಹೆಡೆಯನ್ನು ಬಿಚ್ಚಿಕೊಂಡಿದೆ. ದೊಡ್ಡ ಹುಲಿಗಳು ಎರಡೂ ಕಡೆ ನಿಂತಿವೆ. ಭಯದಿಂದ ಒಂದು ಹೆಜ್ಜೆ ಹಿಂದಕ್ಕೆ ಹಾಕಿ ತಮ್ಮ ಕುಲದೈವವನ್ನು ಪ್ರಾರ್ಥಿಸಲು ಆ ಹಸಿಕಂದನು ತನ್ನ ಎರಡೂ ಕೈಗಳನ್ನು ಚಾಚಿ ತನ್ನನ್ನು ಎತ್ತಿಕೊಳ್ಳುವಂತೆ ಕೇಳಿದನು. ಅವರ ಆಗಮನಕ್ಕಾಗಿ ಎದುರು ನೋಡುತ್ತಿರುವ ಭಾವನೆಯುಂಟಾಯಿತು. ಅವರು ಧೈರ್ಯದಿಂದ ಹೆಜ್ಜೆ ಮುಂದಕ್ಕೆ ಹಾಕಿದೊಡನೆ ಸರ್ಪವು ಹುಲಿಗಳು ನಿಧಾನವಾಗಿ ದೂರಕ್ಕೆ ಸರಿದವು. ಎಷ್ಟೋ ವರ್ಷಗಳ ಪೂಜಾ ಫಲ ಫಲಿಸಿತೆಂದು ಆನಂದದಿಂದ ಆ ಕಂದನನ್ನು ಎತ್ತಿ ಮುದ್ದಾಡತೊಡಗಿದರು. ಆ ತಾಯಿಯು ಕಂದನನ್ನು ಎತ್ತಿಕೊಂಡೊಡನೆಯೇ ಆಕೆಯ ಸ್ತನದಲ್ಲಿ ಕ್ಷೀರೋತ್ಪಾದನೆಯಾಯಿತು. ಸಾಕ್ಷಾತ್ ಭಗವಂತನಾದ ಶಿವನ ಆಗಮನದಿಂದ ಅವರ ಜೀವನದಲ್ಲಿ ಸುಖ ಸಂತೋಷಗಳು ಪ್ರಾರಂಭವಾದವು. ಶಿವಾರಾಧನೆಯ ಫಲದಿಂದ ಶಿಶುವಾದ್ದರಿಂದ ಶಂಕರ ಎಂದು ನಾಮಕರಣ ಮಾಡಿ ಬಹಳ ಮುದ್ದಾಗಿ ಸಾಕುತ್ತಿದ್ದರು. ಶ್ರೀ ಶಂಕರ ಮಹಾರಾಜರು ಬ್ರಾಹ್ಮಣ ಕುಟುಂಬದಲ್ಲಿ ಬೆಳೆದದ್ದರಿಂದ ಬ್ರಾಹ್ಮಣ ಆಚಾರ ಸಂಪ್ರದಾಯಗಳ ಜೊತೆ ಯಜ್ಞೋಪವೀತ ಧಾರಣೆ, ರೇಷ್ಮೆ ವಸ್ತ್ರಗಳು ಸಹಜವಾಯಿತು. ಶ್ರೀ ಶಂಕರ ಮಹಾರಾಜರ ಯುವಕನ ಚಿತ್ರವನ್ನು ನೋಡಿದ್ದಲ್ಲಿ ಈ ವಿಷಯವು ಸ್ಪಷ್ಟವಾಗಿ ತಿಳಿಯುವುದು. ಶ್ರೀ ಶಂಕರ್ ಮಹಾರಾಜರು ಹೋಮವನ್ನು ಸ್ವತಃ ಮಾಡುತ್ತಿದ್ದರು. ಆ ಕಾಲದಲ್ಲಿ ವೇದ ಪಂಡಿತರು ಮಾತ್ರವೇ ಈ ಕಾರ್ಯವನ್ನು ನಿರ್ವಹಿಸಬೇಕಾಗಿತ್ತು. ಅವರಿಗೆ ಮಾತ್ರವೇ ಅರ್ಹತೆ ಇರುತ್ತಿತ್ತು. ಜಾತಿ ಕುಲ ಭೇದಗಳು ಬಹಳ ಹೆಚ್ಚಾಗಿದ್ದವು. Dayananda Ranade, doctor Dnyaneshwar Abhyankar, Dinanath Mangeshkar, Shri G K Pradhan, Sardar barrister Mehendale, Patwardhan, Sahasrabuddhe, Verekar, Manohar Marande, doctor Kharge Govindaswamy, Upalelar Jnanaratna Dundiraj, Vinod Patre, Akolkar ನ್ಯಾಯವಾದಿ ಶೋತ್ರೆ ಮೊದಲಾದವರು ಶ್ರೀ ಶಂಕರ ಮಹಾರಾಜರಿಗೆ ಬಹಳ ಮುಖ್ಯವಾದ ಭಕ್ತರು. ಇವರೆಲ್ಲರೂ ಉತ್ತಮ ಕುಲದಲ್ಲಿ ಉತ್ತಮ ಜಾತಿಯಲ್ಲಿ ಹುಟ್ಟಿದವರೇ. ಶ್ರೀ ಶಂಕರ್ ಮಹಾರಾಜ್ ಬ್ರಾಹ್ಮಣರಾದ್ದರಿಂದ ಇವರೆಲ್ಲರೂ ಅವರ ಭಕ್ತರೇ. ಆ ದಿನಗಳಲ್ಲಿ ಗುರುವು ಉತ್ತಮ ಜಾತಿಯವನಾಗಿರಬೇಕು. ಕುಲ ಜಾತಿ ಭೇದಾಭಿಪ್ರಾಯಗಳು ಬಹಳ ಹೆಚ್ಚಾಗಿತ್ತು. ಅಲ್ಲದೆ ಕೆಳಜಾತಿಯವರನ್ನು ದೇವಾಲಯದೊಳಗೆ ಸೇರಿಸುತ್ತಿರಲಿಲ್ಲ. ಶ್ರೀ ಶಂಕರ್ ಮಹಾರಾಜರ ಲಾಕೆಟ್ ಮೇಲೆ ಮತ್ತು ಶಂಕರ್ ಮಹಾರಾಜರ ಸಮಾಧಿಯ ಮೇಲೆ ಶ್ರೀ ಶಂಕರ ನಾರಾಯಣ ಅಂತಃಪುರಕರ್ ಎಂದು ಅವರ ಹೆಸರು ಕೆತ್ತಿದೆ. ಅದೇ ರೀತಿ ತ್ರಯಂಬಕೇಶ್ವರ ಮಹಾರಾಜ ವಂಶಚರಿತ್ರೆ ಎಂಬ ಗ್ರಂಥದಲ್ಲಿ ಶ್ರೀ ಶಂಕರನಾರಾಯಣ ಅಂತಪುರಕರ್ ಎಂದು ಆಲಯ ಪ್ರಧಾನ ಅರ್ಚಕರಾದ ರಾಂಭಾನು ಅಕ್ಕೋಲ್ಕರ್ ರವರ ಗೃಹದಲ್ಲಿ ಸಹಿ ಮಾಡಿದರು. ಅದರಿಂದ ಮಹಾರಾಜ ನಾಮಧೇಯವು ಮತ್ತು ಕುಲವಿವರಗಳು ಪ್ರಕಟವಾದವು. ವಾಸಿಂನಲ್ಲಿ ಶ್ರೀ ಶಂಕರ ಮಹಾರಾಜ ಅಧ್ಯಾಪಕರಾಗಿದ್ದರು. ಆ ಕಾಲದಲ್ಲಿ ಅಧ್ಯಾಪಕ ವೃತ್ತಿ ಬ್ರಾಹ್ಮಣರಿಗೆ ಮಾತ್ರ ಮೀಸಲಾಗಿತ್ತು. ಶ್ರೀ ಮಹಾರಾಜರಿಗೆ ತಂದೆಯಾಗಲಿ ತಾಯಿಯಾಗಲಿ ಇಲ್ಲ. ಇವರು ಅಯೋನಿಜರು. ಇವರು ಬ್ರಹ್ಮಚಾರಿಯಾಗಿಯೇ ಇದ್ದರು. ಆದರೆ ಪ್ರಜೆಗಳು ಇವರ ಬಂಧುಗಳೆಂದು ಹೇಳಿಕೊಳ್ಳುತ್ತಿದ್ದರು. ಮಹಾರಾಜರು ಬ್ರಾಹ್ಮಣ ಕುಟುಂಬದಲ್ಲಿ ಬೆಳೆದು ದೊಡ್ಡವರಾದರು. ಅವರು ಅಯೋನಿಜರು. ಅವರ ಬಂಧುಗಳೆಂದು ಹೇಳಿ ಮೋಸ ಮಾಡುವವರಿಂದ ಜಾಗೃತರಾಗಿರುವುದಕ್ಕಾಗಿ ಈ ವಿಷಯವನ್ನು ಸ್ಪಷ್ಟೀಕರಿಸಲಾಗಿದೆ. ಶ್ರೀ ಶಂಕರ್ ಮಹಾರಾಜರ ಜನನವನ್ನು ಕುರಿತು ಭಿನ್ನಾಭಿಪ್ರಾಯಗಳು. ಶ್ರೀ ಚೀಮಾಂಜಿ ದಂಪತಿಗಳಿಗೆ ಅಯೋನಿಜವಾಗಿ ಲಭಿಸಿದ ನಂತರ ಮಹಾರಾಜರ ಆಶೀರ್ವಾದದಿಂದ ಅವರಿಗೆ ಅವಳಿ ಜವಳಿ ಮಕ್ಕಳಾದವು. ನಂತರ ಶ್ರೀ ಶಂಕರ್ ಮಹಾರಾಜರು ಹಿಮಾಲಯಕ್ಕೆ ಹೋದರು ಎಂಬುದು ಒಂದು ವಿವರಣೆ. ಶ್ರೀ VM Pandit ಸುಮಾರು 2001ನೇ ಇಸವಿಯಲ್ಲಿ ಆ ಗ್ರಾಮವನ್ನು ದರ್ಶಿಸಿದಾಗ ಅಲ್ಲಿ ಚೀಮಾಂಜಿ ದಂಪತಿಗಳು ವಾಸವಾಗಿದ್ದ ಗುಡಿಸಲು ಶಿಥಿಲಾವಸ್ಥೆಯಲ್ಲಿ ಇರುವುದನ್ನು ಅಲ್ಲಿ ಅವರ ವಂಶಸ್ಥರು ವಾಸಿಸುತ್ತಿರುವುದು ಕಂಡುಬಂದಿದೆ. ಅಲ್ಲಿ ಒಂದು ಬೆಟ್ಟದ ಹತ್ತಿರ ಒಂದು ಮುಸ್ಲಿಂ ದರ್ಗಾ ಕೂಡ ಕಂಡುಬರುವುದು. ಶ್ರೀ ಶಂಕರ ಮಹಾರಾಜರು ಲಭ್ಯವಾದದ್ದು ಅಲ್ಲೇ. ದಾವಲ್ ಪೀರ್ ಎನ್ನುವ ದರ್ಗಾ ಇಲ್ಲಿಯೇ ಇರುವುದು. ಇದು ಮೊದಲನೆಯ ಕತೆ. ಇನ್ನು ಎರಡನೆಯ ಭಿನ್ನಾಭಿಪ್ರಾಯ, ಚೀಮಾಂಜಿ ದಂಪತಿಗಳು ವಾಸಿಸುತ್ತಿದ್ದ ಗುಡಿಸಲಿನಿಂದ ಆ ಪ್ರಾಂತವು ಬಹಳ ಹತ್ತಿರ ಇರುವುದು. ಆದರೆ ಸ್ಥಳ ಮಾತ್ರ ಬೇರೆ. ಅದು ಸಹ ಮಹಾರಾಷ್ಟ್ರದ ಬೀಡ್ ಪರ್ಬನಿ ಎಂಬ ಪ್ರಾಂತ್ಯದಲ್ಲಿ. ಒಬ್ಬ ಬಂಜೆಯು ಸಂತಾನಕ್ಕಾಗಿ 18 ವರ್ಷಗಳು ಶಿವಾರಾಧನೆಯನ್ನು ನಿರಂತರವಾಗಿ ಮಾಡುತ್ತಿದ್ದಳಂತೆ. ಆಕೆಯು ತನಗೊಬ್ಬ ಕುಮಾರನನ್ನು ಪ್ರಸಾದಿಸಬೇಕೆಂದು ಶಿವನನ್ನು ಪ್ರಾರ್ಥಿಸುತ್ತಿದ್ದಳು. ಹೀಗಿರಲು ಒಂದು ದಿನ 8 ವರ್ಷದ ಬಾಲಕನು ಅವಳ ಬಳಿ ಬಂದನು. ಅವನ ಮೈಯಲ್ಲಿ 8 ವಿಧದ ಅಂಗವೈಕಲ್ಯಗಳಿದ್ದವು. ಆ ಹುಡುಗನು ಆಕೆಯ ವಕ್ಷವನ್ನು ಸ್ಪರ್ಶಿಸಿದನು. ತಕ್ಷಣವೇ ಆಕೆಗೆ ಪುನರುತ್ಪಾದನೆಯಾಯಿತು. ಅವನ ಸ್ಪರ್ಶದಿಂದ ತನಗುಂಟಾದ ಬದಲಾವಣೆಗೆ ಬಹಳ ಸಂತೃಪ್ತಿ ಹೊಂದಿದವಳಾಗಿ ಆ ಬಾಲಕನನ್ನು ಕುಮಾರನಾಗಿ ಭಾವಿಸಿ ಅದನ್ನು ಬಾಲಕನಿಗೆ ಅರುಹಿದಳು. ನಂತರ ಬಾಲಕನು ಆಕೆಯೊಡನೆ ಹೀಗೆಂದನು: ಅಮ್ಮ, ನಿನಗೆ ಸದ್ಯದಲ್ಲೇ ಅವಳಿ ಜವಳಿ ಮಕ್ಕಳಾಗುವುವು. ಅಲ್ಲಿಯವರೆಗೆ ನಾನು ನಿಮ್ಮ ಹತ್ತಿರವೇ ಇರುತ್ತೇನೆ ಎಂದನು. ತಾಯಿಯು ತನ್ನ ಮಗನಿಗೆ ತನ್ನ ಪ್ರಿಯ ದೈವವಾದ ಶಂಕರನ ಹೆಸರನ್ನಿಟ್ಟು ಬೆಳೆಸುತ್ತಿದ್ದಳು. ಶಂಕರನು ಹೇಳಿದಂತೆ ಆ ತಾಯಿಗೆ ಅವಳಿ ಜವಳಿ ಮಕ್ಕಳಾದವು. ನಂತರ ಶಂಕರನು ಹಿಮಾಲಯಕ್ಕೆ ಹೊರಟನು. ಮಹಾರಾಜರು ಸಮಾಧಿಯಾದಾಗ 80-90 ವಯಸ್ಸಿನ ಇಬ್ಬರು ವೃದ್ಧರು ತಮ್ಮ ಸಹೋದರರೆಂದು ಹೇಳಿದರಂತೆ. ಅದರಂತೆ ಮಹಾರಾಜರ ಜನನ ಕೆಲವು ಶತಾಬ್ದಗಳ ಹಿಂದೆಯೇ ನಡೆದಿದೆ. ಡಾಕ್ಟರ್ ನಾಗೇಶ್ ಜ್ಞಾನೇಶ್ವರ್ ಎಂಬ ಭಕ್ತನು ಶ್ರೀ ಶಂಕರ ಮಹಾರಾಜರು ಸ್ವತಃ ಹೇಳಿದ ವಿಷಯವನ್ನು ಕುರಿತು ಬರೆದಿದ್ದಾನೆ. ಈ ವಿಧವಾಗಿ ಶ್ರೀ ಶಂಕರ ಮಹಾರಾಜರ ವೃತ್ತಾಂತವು ಒಂದು ಉತ್ತರವಿಲ್ಲದ ಪ್ರಶ್ನೆಯಾಗಿಯೇ ಉಳಿದಿದೆ. ಈ ದತ್ತಾವತಾರಗಳಲ್ಲಿ ಮೊದಲನೆಯ ಮೂರು ಅವತಾರಗಳು ಶ್ರೀಪಾದ ಶ್ರೀವಲ್ಲಭ, ಶ್ರೀ ನರಸಿಂಹ ಸರಸ್ವತಿ, ಶ್ರೀ ಮಾರ್ತಾಂಡ ಮಾಣಿಕ್ಯ ಪ್ರಭುಗಳ ಚರಿತ್ರೆಯಲ್ಲಿ ಅವರ ಜನ್ಮ ವೃತ್ತಾಂತವು ಬಹಳ ಸ್ಪಷ್ಟವಾಗಿ ಲಭಿಸುತ್ತದೆ. ಆದರೆ ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಶಿರಡಿ ಸಾಯಿಬಾಬಾ, ಶಂಕರ್ ಮಹಾರಾಜ್, ಗಜಾನನ್ ಮಹಾರಾಜರ ಚರಿತ್ರೆಗಳಲ್ಲಿ ಇವರುಗಳು ಅಯೋನಿಜರಾಗಿ ಮಾತ್ರವೇ ಪ್ರಕಟವಾದಂತೆ ಸ್ಪಷ್ಟವಾಗುತ್ತದೆ. ಇಲ್ಲಿ ಅವರ ಜನ್ಮ ವೃತ್ತಾಂತವೇ ಅಲ್ಲದೆ ಅವರ ಲೀಲೆಗಳು ಮತ್ತು ಜೀವನ ವಿಧಾನವು, ಭಕ್ತಜನ ಸಂರಕ್ಷಣೆ ಇತ್ಯಾದಿ ವಿಷಯಗಳು ಮಾತ್ರ ಬಹಳ ಸ್ಪಷ್ಟವಾಗಿ ಲಭಿಸುತ್ತದೆ. ವಿಶೇಷವೆಂದರೆ ಗುರುವಿನ ಅನುಗ್ರಹ ಹೊಂದುವುದಕ್ಕಾಗಿ ಗುರುಗಳ ಚರಿತ್ರೆ ಪಾರಾಯಣ ಮುಖ್ಯವೇ ಹೊರತು ಅವರ ಆವಿರ್ಭಾವ ಹೇಗಾಯಿತೆಂಬುದಲ್ಲ. ಬಾಲಯೋಗಿ ಪರಾಕ್ರಮಗಳು. ಚೀಮಾಂಜಿ ಮತ್ತು ಅವರ ಧರ್ಮಪತ್ನಿಯವರಿಗೆ ಶ್ರೀ ಶಂಕರ್ ಮಹಾರಾಜರು ಬಾಲ್ಯದಲ್ಲಿರುವಾಗ ನಡೆದ ವಿಷಯಗಳು ಆಶ್ಚರ್ಯವಾದ ಹಾಗೂ ಅವರ ಲೀಲೆಗಳನ್ನು ನೋಡಿದಾಗ ಸಾಕ್ಷಾತ್ ಶಿವನ ಅವತಾರವನ್ನು ನೋಡುತ್ತಿರುವಂತೆ ಆನಂದವು ಉಕ್ಕಿ ಹರಿಯುತ್ತಿತ್ತು. ಅವರ ಮನೆ ಸದಾ ಚಿಕ್ಕ ಮಕ್ಕಳೊಂದಿಗೆ ತುಂಬಿರುತ್ತಿತ್ತು. ಅವರ ಆಟ ಪಾಠಗಳಿಂದ ಅವರ ಮನೆಯು ಕಳಕಳೆಯಾಗಿ ಎಷ್ಟೋ ಆಹ್ಲಾದಕರವಾದ ವಾತಾವರಣದಿಂದ ತುಂಬಿತ್ತು. ಅವರು ಬೈಗುಳು ಒದೆಗಳಿಂದ ಬಹಳ ಗಲಾಟೆ ಮಾಡುತ್ತಿದ್ದರು ಮತ್ತು ತನ್ನ ಹಿಡಿಯಲ್ಲಿ ತಿಂಡಿಗಳು ಮಿಠಾಯಿಗಳನ್ನು ಸೃಷ್ಟಿಸಿಕೊಡುತ್ತಿದ್ದರು. ಜನರಿಗೆ ಅವರ ಭವಿಷ್ಯವನ್ನು ಕುರಿತು ಹೇಳುವುದು, ಅದು ಅತಿ ಬೇಗ ನಿಜವಾಗುವುದು ಸಹಜವಾಗಿತ್ತು. ಮಹಾರಾಜರು ಬಾಲ್ಯದಲ್ಲಿ ಹತ್ತಿರದಲ್ಲಿರುವ ಅಡವಿಗೆ ಹೋಗಿ ಹಾವುಗಳೊಂದಿಗೆ ಆಟವಾಡುತ್ತಾ ಅವುಗಳನ್ನು ಮತ್ತೆ ಅಡವಿಗೆ ಬಿಟ್ಟು ಬಿಡುತ್ತಿದ್ದರು. ಅವರ ಕೈಗಳು ಮೊಣಕಾಲನ್ನು ದಾಟಿದ್ದು ಆಜಾನುಬಾಹುವಾಗಿರುವ ಅವರ ಶರೀರದಲ್ಲಿ 8 ಅಂಗವೈಕಲ್ಯಗಳಿದ್ದವು. ಅಷ್ಟಾವಕ್ರವಾಗಿದ್ದರು. ದೊಡ್ಡ ದೊಡ್ಡ ಕಣ್ಣುಗಳು ಬಹಳ ತೇಜೋವಂತವಾಗಿದ್ದವು. ಪಕ್ಷಿಗಳೊಡನೆ ಆಟವಾಡುತ್ತಾ ಅವುಗಳನ್ನು ತನ್ನ ಭುಜದ ಮೇಲೆ ಇಟ್ಟುಕೊಂಡು ಅವುಗಳ ಜೊತೆ ಬಹಳ ಉಲ್ಲಾಸದಿಂದ ಆಟವಾಡುತ್ತಿದ್ದರು. ಆಧ್ಯಾತ್ಮಿಕತೆ ಮತ್ತು ವೇದಾಂತ ವಿಷಯಗಳಲ್ಲಿ ಅಪಾರ ಪಾಂಡಿತ್ಯವೂ ಕಂಡುಬರುತ್ತಿತ್ತು. ಅಂತಃಪುರ್ ಗ್ರಾಮದಲ್ಲಿ ಈ ವಿಷಯವನ್ನು ಅರಿತು ಅವನನ್ನು ಮಹಾಯೋಗಿಯಾಗಿ ಗೌರವಿಸುತ್ತಿದ್ದರು. ಗೃಹದಿಂದ ಪ್ರಪಂಚಕ್ಕೆ ನಾಲ್ಕು ಗೋಡೆಗಳ ಮಧ್ಯೆ ಇದ್ದು ಪ್ರಪಂಚದಲ್ಲಿ ಇರುವ ದುಃಖವನ್ನು ಕುರಿತು ಆಲೋಚಿಸಿ ಲೋಕ ಕಲ್ಯಾಣಕ್ಕಾಗಿ ಮನೆಯನ್ನು ಬಿಟ್ಟು ಹೊರ ಪ್ರಪಂಚಕ್ಕೆ ಬರಲು ನಿರ್ಣಯಿಸಿದರು. ಈ ವಿಷಯವನ್ನು ಕೇಳಿದ ತಾಯಿಯು ಬಹಳ ಕಣ್ಣೀರಿಟ್ಟಳು. ಆಗ ಚಿಕ್ಕ ಶಂಕರನು, ಅಮ್ಮ, ನೀನು ನನ್ನನ್ನು ಚೆನ್ನಾಗಿ ಬೆಳೆಸಿದೆ, ನನ್ನನ್ನು ದೊಡ್ಡವನನ್ನಾಗಿ ಮಾಡಿದೆ. ನಾನು ನಿನ್ನ ಹತ್ತಿರವಿಲ್ಲದ ಕೊರತೆಯನ್ನು ನಿನಗೆ ತೀರಿಸುತ್ತೇನೆ ಎಂದು ಹೇಳಿ ಆಕೆಯ ತಲೆಯ ಮೇಲೆ ತನ್ನ ಹಸ್ತವನ್ನಿಟ್ಟರು. ನಿನಗಿನ್ನೂ ಇಬ್ಬರು ಮಕ್ಕಳಾಗುವರು, ನಂತರ ನಾನು ಹೊರಡುವೆನು, ನೀವು ಸುಖ ಸಂತೋಷದಿಂದಿರುವಿರಿ ಎಂದು ನುಡಿದನು. ಶ್ರೀ ಶಂಕರನ ನುಡಿಗಳು ಸದ್ಯದಲ್ಲೇ ನಿಜವಾದವು. ಸರಿಯಾಗಿ ಒಂದು ವರ್ಷದೊಳಗಾಗಿ ಆಕೆ ಇಬ್ಬರು ಮಕ್ಕಳಿಗೆ ಜನ್ಮವನ್ನು ಕೊಟ್ಟಳು. ಅಷ್ಟರಲ್ಲಿ ಶಂಕರನು ತನ್ನ ತಂದೆ ತಾಯಿಯವರೊಡನೆ ನಾನಿನ್ನು ಹಿಮಾಲಯಕ್ಕೆ ಹೊರಡುವೆನೆಂದು ಹೇಳಿ ಅವರನ್ನು ಒಪ್ಪಿಸಿ ಸತ್ಯಾನ್ವೇಷಣೆಗಾಗಿ ಹಿಮಾಲಯ ಪರ್ವತಕ್ಕೆ ಹೊರಟರು. ಈ ವಿಧವಾಗಿ ಚಿಕ್ಕ ವಯಸ್ಸಿನಲ್ಲಿ ಮನೆ ಬಿಟ್ಟು ಹೋಗುವುದು ಯಾರಿಗೂ ಇಷ್ಟವಿಲ್ಲ. ಆ ಊರಿನ ಜನರೆಲ್ಲ ಕಣ್ಣೀರಿಡುತ್ತಾ ಅವರನ್ನು ತಡೆಯಲು ಯತ್ನಿಸಿದರು. ಹಿಮಾಲಯದ ಪರ್ವತದ ಮಡಿಲಲ್ಲಿ ಮಹಾಯೋಗಿಗಳಾದ ಸ್ವಾಮಿ ಸಮರ್ಥರು ಶಿರಡಿ ಸಾಯಿಬಾಬಾ, ಶೇಂಗಾವ್ ಗಜಾನನ್ ಮಹಾರಾಜ್ ಜನ್ಮಿಸದೆಯೇ ಪ್ರಕಟವಾದರು. ಅದೇ ವಿಧವಾದ ಶಂಕರ ಮಹಾರಾಜರು ಅಯೋನಿಜರಾಗಿ ಪ್ರಕಟವಾದರು. ಅಂತಃಪುರ್ ಬಿಟ್ಟು ಅವರು ಮೊಟ್ಟ ಮೊದಲಾಗಿ ಓಂಕಾರೇಶ್ವರವನ್ನು ದರ್ಶಿಸಿದರು. ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಓಂಕಾರೇಶ್ವರನನ್ನು ದರ್ಶಿಸಿ ನಂತರ ನರ್ಮದಾ ನದಿಯನ್ನು ದಾಟಿ ಮಾಮಲೇಶ್ವರನನ್ನು ದರ್ಶಿಸಿ ಉಜ್ಜಯನಿಗೆ ಹೊರಟರು. ಅಲ್ಲಿ ಮಹಾಕಾಳೇಶ್ವರನನ್ನು ದರ್ಶಿಸಿ ದಟ್ಟವಾದ ಅರಣ್ಯಗಳು, ಗ್ರಾಮಗಳು, ಪಟ್ಟಣಗಳನ್ನು ದಾಟಿ ಹಿಮಾಲಯದ ಕಡೆಗೆ ಪ್ರಯಾಣಿಸುತ್ತಾ ಹರಿದ್ವಾರ ಸೇರಿದರು. ಅಲ್ಲಿಂದ ದೇವಪ್ರಯಾಗ, ರುದ್ರಪ್ರಯಾಗ ದಾಟಿ ಗೌರಿಕುಂಡವನ್ನು ಸೇರಿದರು. ಅಲ್ಲಿರುವ ಉಷ್ಣಕುಂಡದಲ್ಲಿ ಸ್ನಾನ ಮಾಡಿ ಕೇದಾರನಾಥನನ್ನು ಸೇರಿದರು. ಮಾರನೆಯ ದಿನ ಅಲ್ಲಿರುವ ಪರಮಶಿವನು ಮತ್ತು ನಮ್ಮ ಚಿಕ್ಕ ಶಂಕರನು ಒಬ್ಬರನ್ನೊಬ್ಬರು ಬಹಳ ಪ್ರೀತಿಯಿಂದ ವಿಚಾರಿಸಿಕೊಂಡರು. ಅಲ್ಲಿಯೂ ಸಹ ಶಂಕರನು ತನ್ನ ಶಕ್ತಿಯನ್ನು ಪ್ರದರ್ಶಿಸಿದನು. ಕೇದಾರ್ನಾಥ್ನಲ್ಲಿ ಶಂಕರ್ ಮಹಾರಾಜ್ 12 ವರ್ಷಗಳಿದ್ದರು. ಅವರು ಮಾಡಿದ ಸಾಧನೆ ಅಪೂರ್ವವಾದದ್ದು. ಅಷ್ಟು ವರ್ಷಗಳು ಅವರು ಗೆಡ್ಡೆ ಕಟ್ಟಿದ ತಣ್ಣೀರಿನಲ್ಲಿ ಸ್ನಾನ ಮಾಡುವುದು ವಿಶೇಷ ಮತ್ತು ವಿಚಿತ್ರ. ಶಂಕರ್ ಮಹಾರಾಜ್ರವರು ಕೇದಾರ್ನಾಥ್ನಿಂದ ಬದ್ರಿನಾಥ್ ಕೂಡ ದರ್ಶಿಸಿದರು. ಅವರು ಅಲಕನಂದಾ ನದಿ ದಡದಲ್ಲಿ ಪ್ರಯಾಣ ಮಾಡಿ ರುದ್ರಪ್ರಯಾಗ ಸೇರಿಕೊಂಡರು. ಅಲಕಾನಂದ ಮಂದಾಕಿನಿ ನದಿಗಳ ಸಂಗಮ ಪ್ರದೇಶವನ್ನು ಸೇರಿ ಅಲ್ಲಿ ಹಲವು ದಿನಗಳನ್ನು ಕಳೆದು ಅಲ್ಲಿಂದ ಪ್ರಯಾಗಕ್ಕೆ ಪ್ರಯಾಣ ಮಾಡಿದರು. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಹಲವು ದಿನಗಳಿದ್ದು ನಂತರ ಅಲ್ಲಿಂದ ಮಧ್ಯಪ್ರದೇಶದಲ್ಲಿರುವ ಸತ್ಪುರ ಪರ್ವತ ಶ್ರೇಣಿಗಳ ಕಡೆ ಪ್ರಯಾಣ ಬೆಳೆಸಿದರು. ಆ ಸತ್ಪುರ ಪರ್ವತದಲ್ಲಿ ದರೋಡೆಕೋರರು ಮಹಾರಾಜರನ್ನು ಅಡ್ಡ ಹಾಕಿದರು. ಆಗ ಮಹಾರಾಜರ ಕಣ್ಣಿನ ಕಾಂತಿಗೆ ಆ ಕಳ್ಳರು ಆಶ್ಚರ್ಯಪಟ್ಟು ತಮ್ಮ ಬಳಿ ಇರುವ ಆಯುಧಗಳನ್ನು ಅವರಿಗೆ ಅರ್ಪಿಸಿ ಅವರ ಪಾದಕ್ಕೆ ಬಿದ್ದರು. ಮಹಾರಾಜರ ಉಪದೇಶದಿಂದ ಅವರು ಪರಿವರ್ತನೆಗೊಂಡು ಜ್ಞಾನಿಗಳಾದರು. ಭಗವನ್ನಾಮ ಸಂಕೀರ್ತನೆಯಲ್ಲಿ ಪರಿಶುದ್ಧರಾದರು. ಶಂಕರ ಮಹಾರಾಜರನ್ನು ಸುಪದ್ಯಾ ಬಾಬಾ ಎಂಬ ಹೆಸರಿನಿಂದ ಕರೆದು ಅವರ ಭಕ್ತರಾದರು. ಮಹಾರಾಜರು ಅವರೊಡನೆ ಸ್ವಲ್ಪ ಕಾಲ ಕಳೆದು ಮಹಾರಾಷ್ಟ್ರಕ್ಕೆ ಹೊರಟರು. ಪರಮ ಗುರುವಿನೊಡನೆ ಸಮಾಗಮ. ಶ್ರೀ ಶಂಕರ್ ಮಹಾರಾಜರು ತಮ್ಮ ಗುರುವಿಗಾಗಿ ಸಾಗಿಸುತ್ತಿರುವ ಅನ್ವೇಷಣೆಯು ತೀವ್ರವಾಗಿತ್ತು. ಅವರು ಆಧ್ಯಾತ್ಮ ಗುರುವಿಗಾಗಿ ಚಂದ್ರಭಾಗಾ ನದಿಯ ತೀರದಲ್ಲಿ ಅನ್ವೇಷಿಸುತ್ತಿದ್ದರು. ಆ ಶುಭಗಳಿಗೆ ಬಂದೇ ಬಂದಿತು. ಶ್ರೀ ಸ್ವಾಮಿ ಸಮರ್ಥರೇ ತನ್ನ ಶಿಷ್ಯನಾದ ಶಂಕರ ಮಹಾರಾಜರಿಗೆ ಪವಿತ್ರವಾದ ಪಂಡರಿ ಕ್ಷೇತ್ರವಾದ ಚಂದ್ರಭಾಗಾ ನದಿಯ ದಡದಲ್ಲಿ ದರ್ಶನ ನೀಡಿದರು. ಶ್ರೀ ಸ್ವಾಮಿ ಸಮರ್ಥರು ತನ್ನ ಶಿಷ್ಯನಾದ ಶಂಕರ ಮಹಾರಾಜರೊಡನೆ ಸೋಲಾಪುರ ಸುಬ್ಬರಾಯ ಮಠಕ್ಕೆ ಬಂದರು. ಅಲ್ಲಿರುವ ಜನಾರ್ದನ ಬುವಾ ಎಂಬ ಮಹಂತನಿಗೆ ಶ್ರೀ ಶಂಕರ ಮಹಾರಾಜರ ಸ್ಥಾನದಲ್ಲಿ ದತ್ತಾತ್ರೇಯ ಸ್ವಾಮಿಯ ದರ್ಶನವಾಯಿತು. ಜನಾರ್ದನ್ ಬುವಾನ ಚಿರಕಾಲ ಆಕಾಂಕ್ಷೆಯೂ ನೆರವೇರಿತು. ಹೇಳಲಾರದ ಆನಂದವನ್ನು ಆತನು ಅನುಭವಿಸಿದನು. ಶ್ರೀ ಸ್ವಾಮಿ ಸಮರ್ಥರು ಪರಿಚಯ ಮಾಡಿಸುವ ಮುಂಚೆಯೇ ಶ್ರೀ ಶಂಕರ್ ಮಹಾರಾಜರ ಘನತೆಯನ್ನು ಗುರುತಿಸಿದವನಾದನು. ಸುಬ್ಬರಾಯ ಮಠವು ಒಂದು ಪವಿತ್ರವಾದ ಪ್ರದೇಶವಾಗಿ ಮಾರ್ಪಟ್ಟಿತು. ಕಾರಣ ಶ್ರೀ ಸ್ವಾಮಿ ಸಮರ್ಥರು, ಶ್ರೀ ಶಂಕರ್ ಮಹಾರಾಜರು, ಜನಾರ್ದನ ಬುವ, ಮಹಂತ ಮತ್ತು ವಿಠಲಜೋಗಿ ಮೊದಲಾದವರು ಅಲ್ಲಿ ವಾಸವಾಗಿರುವುದೇ ಕಾರಣ. ಶ್ರೀ ಶಂಕರ್ ಮಹಾರಾಜರು ಶ್ರೀ ಸ್ವಾಮಿ ಸಮರ್ಥರೊಡನೆ 3 ವರ್ಷಗಳು ಸುಬ್ಬರಾಯ ಮಠದಲ್ಲಿ ಇದ್ದರು. ನಂತರ ಗುರುವಿನ ಆಜ್ಞೆಯಂತೆ ಲೋಕೋದ್ಧಾರಕ್ಕಾಗಿ ಹೊರಟರು. ಶ್ರೀ ಸ್ವಾಮಿ ಸಮರ್ಥರೂ ಸಹ ಹೊರಟು ಅಕ್ಕಲಕೋಟೆಯನ್ನು ಸೇರಿದರು. ಶ್ರೀ ಸ್ವಾಮಿ ಸಮರ್ಥ ಸದ್ಗುರುವು ತಮ್ಮ ಶಿಷ್ಯನಾದ ಶಂಕರ್ ಮಹಾರಾಜರಿಗೆ ಬೇಕಾದ ಆಧ್ಯಾತ್ಮಿಕ ಶಕ್ತಿಯನ್ನು ಸುಬ್ಬರಾಯ ಮಠದಲ್ಲಿ ಕೊಟ್ಟು ಆಶೀರ್ವದಿಸಿದರು. ಶ್ರೀ ಸ್ವಾಮಿ ಸಮರ್ಥರಿಂದ ಉದ್ಧಾರವಾದ ಯೋಗಿಗಳಲ್ಲಿ ಶ್ರೀ ಶಂಕರ್ ಮಹಾರಾಜರು ಅಗ್ರಗಣ್ಯರು. ಶಂಕರ ಮಹಾರಾಜರಾಗಿ ದರ್ಶನ. ಶ್ರೀ ಶಂಕರ್ ಮಹಾರಾಜರು ಕುಳ್ಳರಾಗಿದ್ದರು. ಅವರ ಶರೀರದಲ್ಲಿ 8 ಬಗೆಯ ಅಂಗವಿಕಲತೆಗಳಿದ್ದವು. ನಡೆಯುವಾಗ ಬಹಳ ಕಷ್ಟಪಡುತ್ತಿದ್ದರು. ಅದಕ್ಕಾಗಿ ಪ್ರಜೆಗಳು ಅವರನ್ನು ಎತ್ತಿಕೊಂಡು ಹೋಗುತ್ತಿದ್ದರು. ಆದರೆ ಅವರು ನಡೆಯುತ್ತೇನೆಂದು ನಡೆಯುವಾಗ ಎಲ್ಲರಿಗಿಂತ ಮುಂಚಿತವಾಗಿ ನಡೆಯುತ್ತಿದ್ದರು. ಅವರ ಆತ್ಮಶಕ್ತಿಗೆ ಇದೊಂದು ನಿದರ್ಶನವಾಗಿತ್ತು. ಮಹಾರಾಜರ ವ್ಯಕ್ತಿತ್ವವು ಎಲ್ಲರನ್ನೂ ಆಕರ್ಷಿಸುತ್ತಿತ್ತು. ಚುರುಕಾದ ಕಣ್ಣಿಂದ ನೋಡುತ್ತಿದ್ದರು. ಅವರು ಧನಿಕರಂತೆ ಬೆರಳುಗಳಿಗೆ ಚಿನ್ನದ ಉಂಗುರಗಳನ್ನು ಧರಿಸುವರು. ಒಂದೊಂದು ಬಾರಿ ಎಲ್ಲವನ್ನೂ ತೆಗೆದುಹಾಕಿ ಬಡ ವ್ಯಕ್ತಿಯಂತಿರುವರು. ಅವುಗಳನ್ನು ತಮ್ಮ ಭಕ್ತರಿಗೆ ಕೊಟ್ಟು ಬಿಡುವರು. ಅವರಲ್ಲಿ ಸಂಪೂರ್ಣ ಜ್ಞಾನವನ್ನು ಹೊಂದಿರುವ ಯೋಗಿ ಲಕ್ಷಣಗಳು ಅವರ ಜೀವನದ ದಾರಿಯಲ್ಲಿ ಪ್ರತಿಭಟಿಸುತ್ತಿದ್ದವು. ಶ್ರೀ ಶಂಕರ್ ಮಹಾರಾಜರು ಅವರ ಜೀವನ ಶ್ರೇಣಿಯನ್ನು ಆಗಿಂದಾಗೆ ಬದಲಾಯಿಸುತ್ತಿದ್ದರು. ಅವರ ಶರೀರ ಮುಖ ಮತ್ತು ವ್ಯಕ್ತಿತ್ವ ಮುಂತಾದವುಗಳನ್ನು ಯಾವಾಗಲೂ ಬದಲಾಯಿಸುತ್ತಿದ್ದರು. ಆತ್ಮಜ್ಞಾನ, ದಿವ್ಯಜ್ಞಾನ ಮುಂತಾದ ಅತೀಂದ್ರಿಯ ಶಕ್ತಿಗಳು ಅವರ ಮಹಾಶಕ್ತಿಗಳಾಗಿದ್ದವು. ಪ್ರಪ್ರಥಮವಾಗಿ ಶ್ರೀ ಶಂಕರ್ ಮಹಾರಾಜರು ಚಿಕ್ಕ ಮಗುವಾಗಿ ಪ್ರಕಟವಾದರು. ಹಲವು ಜನ ಅವರನ್ನು ಹುಚ್ಚನೆಂದು ಭಾವಿಸಿದರು. ಮುಗ್ಧ ಮುಖವು, ದೊಡ್ಡ ಕಣ್ಣುಗಳು, ಹೊಳೆಯುವ ಶರೀರವು ಅವರ ಹಲವು ಲಕ್ಷಣಗಳು. ಅವರು ಒಂದೇ ಪ್ರದೇಶದಲ್ಲಿ ವಾಸಿಸುತ್ತಿರಲಿಲ್ಲ. ಬಡವರ ಬಳಿಯಿರಲು ಬಹಳ ಇಷ್ಟಪಡುತ್ತಿದ್ದರು. ಅವರ ಜೀವನ ಪರ್ಯಂತವೂ ಬಡವರ ಸಮಸ್ಯೆಗಳನ್ನು ಪರಿಹರಿಸುವುದರಲ್ಲಿ ಕಳೆದು ಹೋಯಿತು. ಅವರು ಭಕ್ತರ ಸಂರಕ್ಷಣೆಯಲ್ಲಿ ಹಲವಾರು ಲೀಲೆಗಳನ್ನು ಪ್ರದರ್ಶಿಸಿದ್ದಾರೆ. ಅವರು ಬಡವರನ್ನು ಉದ್ಧರಿಸಲು ಅವತರಿಸಿದ ಒಬ್ಬ ಮಹಾಯೋಗಿ. ಅವರು ಪ್ರಕಟವಾದಂದಿನಿಂದ ಅವರ ಜೀವನ ಚರಿತ್ರೆಯನ್ನು ಜಾಗರೂಕತೆಯಾಗಿ ಪರಿಶೀಲಿಸಿದರೆ ಅವರ ಬಗ್ಗೆ ತಿಳಿಯುತ್ತದೆ. ಅವರಂತಹ ಯೋಗಿ ಈ ದಶಾಬ್ದದಲ್ಲಿ ಮತ್ತೆಲ್ಲೂ ಪ್ರಕಟವಾಗಿಲ್ಲ. ಶ್ರೀ ಶಂಕರ ಮಹಾರಾಜರಿಗೆ ಒಂದು ಮನೆಯಾಗಲಿ ಒಂದು ಆಶ್ರಮವಾಗಲಿ ಎಲ್ಲೂ ನಿರ್ಮಿಸಿಲ್ಲ. ಅವರು ಆಶೆಗೆ ಎಂದಿಗೂ ಒಳಗಾದವರಲ್ಲ. ಅವರು ಯಾವ ವಿಧದಿಂದಲೂ ಧನ ಸಂಪಾದನೆ ಮಾಡಲಿಲ್ಲ. ಶ್ರೀ ಶಂಕರ ಮಹಾರಾಜರು ತಮ್ಮ ಪೂರ್ವ ಜನ್ಮವನ್ನು ಕುರಿತು ಆಗಿಂದಾಗ್ಗೆ ಹೇಳುತ್ತಿದ್ದರು. ಒಂದಾನೊಂದು ಸಂದರ್ಭದಲ್ಲಿ ನಾನು ರೇವರ್ ಗ್ರಾಮದ ಖಂಡೇಶ್ ಪ್ರಾಂತದಲ್ಲಿ ಕುಮಾರಸ್ವಾಮಿಯಾಗಿ ಸ್ವಲ್ಪ ದಿನಗಳಿದ್ದೆ. ನಂತರ ವಾಘೋಡ್ನಲ್ಲಿ ಗೌರಿಶಂಕರನಾಗಿದ್ದೆ. ಅಲ್ಲಿಯೇ ಇದ್ದು ಅಲ್ಲಿರುವ ಭಕ್ತರನ್ನು ಅನೇಕ ವಿಧವಾಗಿ ಕಾಪಾಡುತ್ತಿದ್ದೆ ಎನ್ನುತ್ತಿದ್ದರು. ಶ್ರೀ ಶಂಕರ ಮಹಾರಾಜರು ವಿವಿಧ ರೂಪಗಳಲ್ಲಿ ಅವತರಿಸಿ ಬಡವರನ್ನು ಪ್ರೇಮದಿಂದ ಆದರಿಸುತ್ತಿದ್ದರು. ವಿವಿಧ ರೂಪಗಳಿಂದ ಪ್ರಕಟವಾದ ಮಹಾಯೋಗಿ ಶ್ರೀ ಶಂಕರ ಮಹಾರಾಜರು ವಿವಿಧ ಪ್ರದೇಶಗಳಲ್ಲಿ ವಿವಿಧ ನಾಮಗಳಿಂದ ಪ್ರಕಟವಾಗಿದ್ದಾರೆ. ಉದಾಹರಣೆಗೆ ಸುಪದ್ಯ ಬಾಬಾ ಎಂಬ ಹೆಸರಿನಿಂದ ಸತ್ಪುರ ಪರ್ವತ ಪ್ರಾಂತದಲ್ಲಿ, ದೇವಿಯ ಬಾಬಾರಾಗಿ ಗುಜರಾತ್ ಪ್ರಾಂತದಲ್ಲಿ, ಹರೀಂ ಬಾಬಾರಾಗಿ ಮುಸ್ಲಿಮರಿಗೆ, ಕುಮಾರಸ್ವಾಮಿಯಾಗಿ, ಗೌರಿಶಂಕರನಾಗಿ ಖಂಡೇಶ್ನಲ್ಲಿ ಶ್ರೀ ಶಂಕರ ಮಹಾರಾಜರಾಗಿ, ಮಹಾರಾಷ್ಟ್ರದಲ್ಲಿ ಸಂತ ಟೋಟಾವಾಗಿ, ಆಫ್ರಿಕಾದಲ್ಲಿ ನೂರಿ ಮಹಾರಾಜ್ ಖಾನ್ರಾಗಿ, ಅರೇಬಿಯನ್ ದೇಶದಲ್ಲಿ
ಲಹರಿ ಬಾಬಾರಾಗಿ,
ಮಧ್ಯ ಭಾರತದಲ್ಲಿ ಗುರುದೇವ ಆಗಿ, ದಕ್ಷಿಣ ಭಾರತದಲ್ಲಿ ಜಾನ್ ಆಗಿ, ಜಪಾನ್ ಮತ್ತು ಇಂಗ್ಲೆಂಡ್ನಲ್ಲಿ ಪ್ರಕಟವಾದರು. ಆಯಾ ಪ್ರದೇಶಗಳಲ್ಲಿ ಅವರಿಗೆ ಎಷ್ಟೋ ಜನ ಭಕ್ತರು ಶಿಷ್ಯರು ಇದ್ದಾರೆ. ಸಂಜೀವಿನಿ ಮೆಡಿಸನ್ ಕಂಪನಿ ಯಜಮಾನಿ ಪರಂಜಾಪೆ ಮನೆಯಲ್ಲಿ ಶ್ರೀ ಶಂಕರ್ ಮಹಾರಾಜರ ಭಾವಚಿತ್ರವನ್ನು ಒಬ್ಬ ಜಪಾನಿಯವನು ಚಿತ್ರೀಕರಿಸಿರುವ ಪಟವಿದೆ. ಶ್ರೀ ಮಹಾರಾಜ ಅವರ ತ್ರಿಶೂಲವು ಮಹಲ್ಗಂಜ್ ಎನ್ನುವ ಗ್ರಾಮದಲ್ಲಿ ಗ್ವಾಲಿಯರ್ಗೆ ಹತ್ತಿರವಿದೆ. ಅವರ ಮಹಾತ್ಮೆಯಿಂದ ಏಕಕಾಲದಲ್ಲಿ ಅನೇಕ ರೂಪಗಳಿಂದ ಪ್ರಕಟವಾಗಿ ವಿವಿಧ ರೂಪಗಳಲ್ಲಿ ಮತ್ತು ಒಂದೇ ರೂಪದಲ್ಲಿ ವಿವಿಧ ಹೆಸರುಗಳಿಂದ ವಿವಿಧ ಪ್ರದೇಶಗಳಲ್ಲಿ ದರ್ಶನ ಕೊಡುವುದು ಅವರ ಲೀಲೆಯ ವಿಶೇಷ. ಶ್ರೀ ಶಂಕರ್ ಮಹಾರಾಜರು ಅವರ ಗುರುವಾಜ್ಞೆಯನ್ನು ಅನುಸರಿಸಿ ಮಠದಿಂದ ಹೊರಟು ಅನೇಕ ಗ್ರಾಮಗಳನ್ನು ದರ್ಶಿಸಿ ತ್ರಯಂಬಕೇಶ್ವರವನ್ನು ಸೇರಿದರು. ರಾಂಬಾ ಎನ್ನುವ ಅಕೋಲ್ಕರ್ ಅವರ ಗೃಹದಲ್ಲಿ ಹಲವು ದಿನಗಳು ನೆಲೆಸಿದರು. ಅವರು ಅಲ್ಲಿರುವ ದಿನಗಳಲ್ಲಿ ಒಬ್ಬ ಕಪಟ ಸನ್ಯಾಸಿಯೊಂದಿಗೆ ಷರತ್ತನ್ನು ಹಾಕಿ ಸುಮಾರು 1 ಕೆಜಿ ಗಾಂಜಾವನ್ನು ತಿಂದು 100 ರೂಗಳನ್ನು ಗೆದ್ದರು. ಶ್ರೀ ಶಂಕರ್ ಮಹಾರಾಜರು ಕಪಟ ಸನ್ಯಾಸಿಗಳ ಅವರ ಶಿಷ್ಯರ ಸೊಕ್ಕನ್ನು ಮುರಿಯುವುದರಲ್ಲಿ ನಿಪುಣರಾಗಿದ್ದರು. ಒಂದು ದಿನ ನಿಷ್ಠಾವಂತನಾದ ಬ್ರಾಹ್ಮಣನು ಶ್ರೀ ಶಂಕರ್ ಮಹಾರಾಜರ ಪಾದಾಭಿವಂದನೆ ಮಾಡಿ ಪ್ರಸಾದವನ್ನು ಕೇಳಿದನು. ಅದಕ್ಕವರು, ನಾನು ಕೊಡುವುದು ನಿನಗೆ ಸೇರುವುದಿಲ್ಲ, ನೀನು ತಿನ್ನಲಾರೆ ಎಂದರು. ಆದರೂ ಅವರ ಮಾತನ್ನು ಕೇಳದೆ ಬಲವಂತವಾಗಿ ಪೀಡಿಸಿದನು. ಅವನ ಪ್ರಾರ್ಥನೆಯನ್ನು ಕೇಳಿದ ಮಹಾರಾಜರು ಒಂದು ಕೋಳಿ ಮೊಟ್ಟೆಯ ಪೊಟ್ಟಣವನ್ನು ಅವನಿಗೆ ಕೊಟ್ಟರು. ಅವನು ಪೊಟ್ಟಣವನ್ನು ಭದ್ರವಾಗಿ ತೆಗೆದುಕೊಂಡು ಮನೆಗೆ ಹೋದನು. ಆ ಪೊಟ್ಟಣವನ್ನು ಬಿಚ್ಚಿ ನೋಡಿದಾಗ ಅದರಲ್ಲಿ ಕೋಳಿ ಮೊಟ್ಟೆ ಇರುವುದನ್ನು ಕಂಡು ಶಿವಶಿವ ಎಂದುಕೊಂಡು ಅದನ್ನು ಕಸದ ತೊಟ್ಟಿಯಲ್ಲಿ ಬಿಸಾಡಿ ಮತ್ತೆ ಮನೆಗೆ ಹೋಗಿ ಗೋಮೂತ್ರದಿಂದ ಮನೆಯೆಲ್ಲ ಪ್ರೋಕ್ಷಿಸಿ ಶುದ್ಧವಾದನೆಂದು ಭಾವಿಸಿದನು. ಜ್ಞಾನಭುವ ಎಂಬುವ ವ್ಯಕ್ತಿಯು ಬ್ರಾಹ್ಮಣನ ಮನೆಗೆ ಹೋಗಿ ನಡೆದ ವಿಷಯವನ್ನು ತಿಳಿದು ಕಸದ ತೊಟ್ಟಿಯ ಬಳಿಗೆ ಹೋಗಿ ನೋಡಲು ಪೊಟ್ಟಣಕ್ಕಾಗಿ ಹುಡುಕಿ ನೋಡಿದಾಗ ತಾಜಾ ಮಾವಿನ ಹಣ್ಣುಗಳಿದ್ದವು. ಅವನ್ನು ಎಷ್ಟು